ಈ ಒಂದು ವಾರ್ಷಿಕೋತ್ಸವದ ಸಮಾರೋಪ ಸಮಾರಂಭದ ಅಧ್ಯಕ್ಷತೆ ವಹಿಸಿದ ಹಿರಿಯರೇ, ಅಂಚನೆ ವೇದಿಕೆ ಪಂಚಿನ ಗಣ್ಯಾತಿ ಗಣ್ಯರೇ, ಪದಾಧಿಕಾರಿಗಳೇ, ಅಂಚನೆ ಸಭೆ ಪಂಚಿನ ಸಮಾಜದ ಬಂಧುಳೆ, ಸುಮಾರು ಇಪ್ಪತ್ತೈದು ವರ್ಷದ ಪಿರವು ನಮ್ಮ ಸಮಾಜದ ಪರಿಸ್ಥಿತಿ ಎಗ್ಗಿತ್ತಲ ನೆನಕೊಂಡು ಪ್ರಾಯಶಃ ಹೆಚ್ಚಾಗಿ ಪೂರ ಬಡವರೇ ಆಗ್ತದೆ. ಕೆಲವೇ ಕೆಲವರು ಮಾತ್ರ ಶ್ರೀಮಂತರಿದ್ದಾರೆ ನಮ್ಮ ಸಮಾಜ. ಅದು ಕೊಡುಗೈ ದಾನಿಗೆಲ್ಲ ಆತಿತ್ತೆ ಅಂತ ಬಡ ಬಡತನ ಬಂಡ ದಾನ ಕೊಲ್ಪರೆ ಅದಕ್ಕೆ ತಾಪು ಅದು ದಾನ ಕೊಲ್ಪರೆ ಸಮಾಜದ ಗಣ್ಯರು ಸುಮಾರು ಜನ ಐತೆ. ಜಾಯ ಪಟ್ಟ ಮೈಸೂರು ಮೆಡಿಕಲ್ ಕಾಲೇಜ್ ಎಂಟು ಸೀಟ್ ಸಿಕ್ಕಿದಾಗ ಎಂಟು ಬೇಸಿಕಲಿ ಒಂದು ಬಡತನದ ಒಂದು ಕೃಷಿ ಕುಟುಂಬ. ಅಪ್ಪ ಅಮ್ಮ ಸುಮಾರು ಬಂಗ ಬರ್ತದೆ ಇದ್ದಾರೆ, ಬಟ್ ಬಡತನ ಇರ್ತದೆ. ಏನು ಸಂತೋಷದ ಸ್ವೀಕಾರ ಬರ್ತದು ಎಂಗೆ ತುಂಬ ಬರ್ತದೆ. ಅವಾಗ ಸಮಾಜದ ಕೆಲವೊಮ್ಮೆ ಏನು ಮೀಟ್ ಮಾಡ್ಕೊಂಡಾಗ ಕೇಳಿದಾಗ ನೂರು ರೂಪಾಯಿ, ನೂರೈದು ರೂಪಾಯಿ, ನೂರು ರೂಪಾಯಿ ಕೊಲ್ತೆ ಪ್ರೋತ್ಸಾಹಿಸಿದ ಸಮಾಜ ನಮ್ಮ ಸ್ಥಾನಿಕ ಸಮಾಜ. ಐದು ಬಾಲಣ್ಣಗಳು ಬಾಣಲೆ ನೂರು ರೂಪಾಯಿ ಕೊಡಕ್ಕೆ ಇತ್ತಲ್ಲ ನೆನಪು. ಅಪ್ಪಗ ಇತ್ತರ ಫೀಸ್ ಮೂರು ಸಾವಿರದ ಆರುನೂರು ರೂಪಾಯಿ ಮೈಸೂರು ಮೆಡಿಕಲ್ ಕಾಲೇಜ್. ಐತೆ ಒಂದು ಅಪ್ಲಿಕೇಶನ್ ಮಾಡಿ ಈ ಒಂದು ಸಾವಿರ ರೂಪಾಯಿ ವಾಪಸ್ ಕೊಡೋದು ಯಾಕಂದ್ರೆ ಇದು ರೂರಲ್ ಕಮ್ಯುನಿಟಿ ಬರ್ತಾರೆ, ಒಂದು ಸಾವಿರ ವಾಪಸ್ ಕೊಡೋದು ಫೈಟ್ ಬಂತಾರೆ ಕಡೆ ಮಾಡಲ್ಲ ಕಡೆಗೆ ಹೆಚ್ಚಿದೆ ಒಂದು ಸಾವಿರ ರೂಪಾಯಿ ಅಂದ್ರೆ ಒಂದು ಸಾವಿರ ರೂಪಾಯಿ ಏಟ್ ಇಂಪಾರ್ಟೆಂಟ್ ಬರ್ಕೊಡ್ತೀವಿ ವಿಷಯ. ಅಂಚ ದುಂಬತ್ತರ ಏನು ಅವಾಗ ಆ ಸಮಾಜ ಋಣ ಇನ್ಕ್ಲೂಡ್ ಸ್ಥಾನಿಕ ಸಮಾಜ ಜೊತೆಗೆ ಇಡೀ ಸಮಾಜ ಬಹಳಷ್ಟು ಮುಂದುವರೆದ ಸಮಾಜ. ಏನು ಸೋಂದಿಲ್ಲ ವಾಟ್ಸಪ್ ಏತ್ ಆಕ್ಟಿವಿಟಿ ಉಂಟು ಮಾಂತೆಲ್ಲ ಒಗ್ಗಟ್ಟು ದಾಂತುಳ್ಳೇರು, ಭಜನೆ ಮಂಪೇರು, ಯಕ್ಷಗಾನ ತಾಳಮದ್ದಲೆ ಪ್ರಾಕ್ಟೀಸ್ ಆಗುದುಂಡು, ಮಾಂತ ಪ್ರಾಕ್ಟೀಸ್ ಆಗುದುಂಡು, ಜೊತೆಗೆ ಎಡ್ಡ ಒಂಜಿ ಸಂಘಟನೆ ಆಗುದುಂಡು. ಈ ಒಂದು ಕಾರ್ಯಕ್ರಮ ಈ ಜನ ಬತ್ತು ಸೇವನೆ ಮಾಡ ಬಹಳ ವಿಚಿತ್ರ, ಬಹಳ ಸಂತೋಷದ ವಿಷಯ. ನಮ್ಮ ಬಾಂಧವರು ಈ ಜನ ಬತ್ತು ಸೇರಿದ ಕೆಲವು ಸಂದರ್ಭ ಕೆಲವು ಭಾಷಣ ಬರಬಹುದು. ಈ ಎನ್ ಎಸ್ ಎಸ್ ತಕ್ಕ ಬರೋ ಒಳಗೆ ಉಂಟು. ಅದು ಒಳಪಡಗ ಸುಮಾರು ರಾಜಕೀಯ ವ್ಯಕ್ತಿಗಳು ಬರ್ಬೇಕು, ಸರ್ ನೀವು ಕೂಡ ಬರಬೇಕು, ನೀವು ಒಂದು ಭಾಷಣ ಮಾಡಬೇಕು. ಅವಾಗ ಕಡೆಗೆ ಹೋಗೋಣ, ಅವ ರಾಜಕೀಯ ವ್ಯಕ್ತಿಗಳು ಭಾಷಣ ಅಂತ ಬರ ಹೋಗ್ತಿದ್ವಿ, ಕಡೆಗೆ ಒಂದು ಜಾತ್ರೆ ಕುಂದಿದ್ವಿ. ಐಟ್ ಎಲ್ಲ ಗಂಟೆ ಆಗ್ತಿದ್ರು ರಾತ್ರಿ. ಕೆಲವರು ಬರ್ತೆ ಕೂಡ ಏರ್ಪಡೆ ಆಲ್ಕೋಹಾಲಿಕ್ ಡಿ ಅಡಿಕ್ಷನ್ ಪ್ರೋಗ್ರಾಮ್ ಏನಂತ ಆ ಕೆಲಸ ಬಂದದೊಳ್ಳೆ. ಅವಾಗ ಭರ್ತ ಗುಣಾಗ್ಲಿ ಅವ್ರು ಜಾಸ್ತಿ ಹೇಳಿ ಡಾಕ್ಟ್ರೆ ಹೇಳಿ ಹೇಳಿ ಹಾ ಈಗ ಹೇಳಿ ನೋಡ. This situation ಏನು ಕಡೆ ಕಡೆಗೆ ಭಾಷಣ ಮಾಡ್ಬಿಡಿ ಇಂಜಿನಿಯರ್ ಬರ್ಬರಿ ಅಫಿಷಿಯಲ್ ಭಾಷಣ ಮಾತ್ರ ಇರ್ಬೋದು ಅಂತ ಇಂಚ ಜಾಗ this the problem. ಇತ್ತ ನಮ್ಮ ಸಮಾಜದ ಸುನಗ ಸುಮಾರು ಜನ ಒಂದು ವಿದ್ಯಾಭ್ಯಾಸ ಸಿರಿವಂತಿಕೆ ಇಲ್ಲ, ಬಹಳಷ್ಟು ಮುಂದುವರಿತೇವೆ. ಎಂಟು ಸೋದರು ಈ ಒಂದು ಕಟ್ಟಡ ಉದ್ವೇಗ ಶೋಭೆ. ಈ ಕಟ್ಟಡ ಈ ತರ ಒಂದು ಕಾರ್ಯಕ್ರಮ ಆಪಡ ಮೂಲಜ ಅಶನ ಮೂಲಜಿ ಈ ಒಂದು ಕೊಂದಲ ಕಾರ್ಯಕ್ರಮ ಮಾಡುತ್ತೆ. ಈ ಕಟ್ಟಡದ ಶೋಭೆ ನೆತ್ತವರ ಈ ಕಟ್ಟಡ ಇದಕ್ಕೆ ಸಂಬಂಧಪಟ್ಟ ಜನ ಅಭಿವೃದ್ಧಿ ಆಗ್ತಾರೆ ಕೂಡ ಹಂಡ್ರೆಡ್ ಪರ್ಸೆಂಟ್. ಮಾತು ಎಷ್ಟು ಜಾಸ್ತಿ ಕೊಳ್ಳಿದ್ರೆ ಆತ ಒಂದು ಅಭಿವೃದ್ಧಿ ಆಗ್ಬೋದು. ಇದು ಏನೋ ವೈಯಕ್ತಿಕ ವಿಚಾರ ಸಂಬಂಧ. ಬೇಕು ಸುಮಾರು ಜನ ಗಣ್ಯರು ಉಳ್ಳೇರು, ಸಹಕಾರ ಕೂಡ ಬಂದುಳ್ಳೇರು. ಮಲ್ಲೊಂದು ಪ್ರಾಬ್ಲಮ್, ಗಣ್ಯರ ಒಂದು ಪ್ರಾಬ್ಲಮ್ ಎಂಚಿನ ಬಂಡ ದಾನಿನ ಒಂದು ಪ್ರಾಬ್ಲಮ್ కాబట్టి ಎಲ್ಲ ಹಲವು ಸಂಘ ಸಂಘಟನೆ ವರ್ಕ್ ಮಾಡ್ತಾರೆ. ಏಪ ಸಂಘಟನೆ ಮಂಪುಣಕ್ಲು ಐಕ್ ಮುಂದುವರಿತು. ಜೊತೆಗೆ ಸಂಘಟನೆ ಮಂಪುಣಕ್ಲು ನಿಸ್ವಾರ್ಥ ಸೇವೆ ಅಕ್ಲು ಕೆಲಸ ಮಂಪುರ ಅಂಚಿನ ದಾನಿಗಳಿಗೆಲ್ಲ ಬೋಡು. ದಾನಿಗಳ ದುಡ್ಡು ಉಂಟು ಬಂಡ ದಾನಿಗಳ ಕೊಳಿಯರ ದುಂಬು ಫಿರ ಸೂಪರ್ ಜಾಗ ಬಂಡ ಇದು ಓಡೆ ಹೋಗ್ನು ಈ ದುಡ್ಡು ಇದು ಏನು ಉಪಯೋಗ ಆಪಣ ಜನ ಕಷ್ಟ ಬರ್ತದೆ ದುಡ್ಡು ಬಂತಲ್ಲ. ಇದು ಹಿರಿಯರು ಮಲ್ಲ ನಮ್ಮವರು ಇತ್ತಂತ ಮಲ್ಲ ಶ್ರೀಮಂತಿರಲ್ಲ ಪೊಕ್ಕಡೆ ದುಡ್ಡು ಬಂತ್ರ ಆ ಒಂದು ರೂಪಾಯಿ ಪತ್ತು ರೂಪಾಯಿಗೆ ಬಹಳ ಕಷ್ಟ ಬರ್ತದೆ. ಅವಾಗ ಇದು ಏನೇ ಕೊಳ್ಳೋಡು ಬರ್ಪುನ ಆಲೋಚನೆ ಕೊಂಡ ಒಂದು ಓಡ್ ವಿಶ್ವಾಸ ಅದು ಹೋಗ್ಬಿಡೋದು. ಆ ಪಾತ್ರೆರ ಆ ಪಾತ್ರೆರ ಪಡ್ಕೊಂಡು ಪಾತ್ರ ಬರ್ಕೊಂಡು ಏಪ ಒಂಜಿ ಸಂಘಟನೆ ಒಂದು ಎಡ್ಡೆ ಕಾರ್ಯದರ್ಶಿ ಉಳ್ಳೇರು, ಏಪ ಒಂಜಿ ಎಡ್ಡೆ ಅಧ್ಯಕ್ಷರು ಉಳ್ಳೇರು, ಸಂಘಟನೆ ಉಂಟು ದಾನಿಗಳು ದುಂಬು ಬಿರ ಉಪ್ಪುಲೇರು ಕೊಲ್ಪಣೆ ದೇವಡ ಕೊಲ್ಪೆ ಇತ್ತರವೇ ಅವು ಸಮಾಜಕ್ಕೆ ಕೊಂಡು ಸಮಾಜಕ್ಕೆ ವಾಪಸ್ ಕೊಡಲು ಇತ್ತರು. ಐದು ಕಡೆ ನಮ್ಮೋಡೆ ಹೋದ್ರೆ ಸಾಧ್ಯ ಉಂಟು. ಅಂಚಿನವರ ದಾನಿಲಿ ಇಡೀ ಈ ಒಂದು ಸಂಘಟನೆ ಸ್ವಲ್ಪ ನಿಸ್ವಾರ್ಥ ಸೇವೆ ನಮ್ಮ ಸಮಾಜದ ಕೆಲಸ ಸಂಘಟನೆ ಉಂಟು. ಅಂತಂದ್ರೆ ಮಾತೆಲ್ಲ ಬರ್ತದೆ ವೇದಿಕೆ ಬರ್ತದೆ ಎಂಟು ಒಂದು ಲಕ್ಷ ಉಂಟು ಏನೋ ಇರುವ ಸೆಂಟ್ ಜಾಗ ಕೊಲೆ ಬರ್ತದೆ ಜೊತೆ ಬಲ್ಲ ಬಲ್ಲ ಹಿರಿಯ ಮುಳ್ಳು ಮಾತ ಬಡ್ಪಣ ಜಾಗ ಬಂಡ ಆ ಒಂದು ವಿಶ್ವಾಸ ಈ ಒಂದು ಸಂಘಟನೆ ವಿಶೇಷ. This is very ಅಂಚ ಬಡದು ಏನು ಮೂರು ಸಂತೋಷ ಉಂಟಲ್ಲ, ದುಃಖದ ವಿಷಯ ಬಂದಾಗ ನಮ್ಮ ಪಾತ್ರ ಕಡಿಮೆ ಮುಂಪುಡಿಗೆ ಅವು ಪೂರ ಆತ ನಮ್ಮ ಸಮತೋಲ ಕೂಡ ಮಾತ್ರ ನಮ್ಮ ವಿಷಯ ಪಾತ್ರ ಬರ್ತದೆ. ಸೈಕಾಲಜಿ. ಖುಷಿ ಬರ್ತದೆ ನಿಂಚ ಮುಂಪೆ ಅಥವಾ ದುಃಖದಾಗ ನಿಂತ ಅನಾಥಮಯ ಅವಾಯ್ಡ್ ಮಾಡ್ಬಿಡ್ತಾರೆ. ಸೈಕಾಲಜಿ. ಸೊ ಏನು ಕಾಯ್ತ ಮಾಡ್ಪೆ ಎಲ್ಲೋ ಕಾಯ್ತ ಕೊಡದೆ ಏನ್ ಇತ್ತ ಮಾಡಿದ್ರೆ ಒಬ್ಬರೇ ಗೊತ್ತ ಟೈಮ್ ಕೊಡಲೆ ಖಂಡಿತ ಏನೋ ಪರವಾರ್ಥ ಖಂಡಿತ ಈ ಸಮಾಜಕ್ಕೂ ಅವೇನೋ ಕರ್ತವ್ಯ. ಆಯ್ತು ಬಾಲಣ್ಣ ಬಂಡದು ಅವೇನ ಕರ್ತವ್ಯ. It is my duty I do it. ಏನೋ ಕುಟುಂಬದಕ್ಕೆಲ್ಲ ಬರ್ತಾರೆ, ಅಣ್ಣನ ಮಾಂತಲ್ಲ ಈ ಕಾರ್ಯಕ್ರಮದ ಬಹಳ ಸಂತೋಷ. ಒಂದು ವೈದ್ಯ ಎಡ್ಡೆ ವೈದ್ಯ ಎಂಚ ಮಾಡಬಾರ್ದು, ಆಯನ ಪ್ರಶಸ್ತಿ ಸಿಕ್ಕುರತ್ತು. ಆಯನ ಇಲ್ಲೊಂದು ಆಯನ ಕ್ಲಿನಿಕ್ ಸಿಬ್ಬಂದಿ ಇರತ್ತ ತನ್ನ ಅಮ್ಮನ ಅಪ್ಪನ ಅಕ್ಕನ ಬರ್ತ ಬರ್ತ ಸೋಲ್ಪ ಬರುತ್ತ ಆ ವೈದ್ಯಗೆ. ಅವು ಸೋಲ್ಪ ಆಯ ಎಡ್ಡೆ ವೈದ್ಯ ಜನ ಆಯನ ವಿಷಯ ಹಳೆ ಮಾತ್ರ ಗೊತ್ತು. ಆ ಸಿಬ್ಬಂದಿ ಬೆತ್ತಲೆ ಗೊತ್ತು ನಮ್ಮ ತಂದೆ ಬಂದಿದ್ದಾರೆ, ನಮ್ಮ ತಾಯಿ ಬಂದಿದ್ದಾರೆ, ಸ್ವಲ್ಪ ನೋಡ್ಬೇಕು ಡಾಕ್ಟರ್ ಬಟ್ ಖುಷಿ. ಯಾಕಂದ್ರೆ they have confidence on me. ನನ್ನ ಟ್ರೀಟ್ಮೆಂಟ್ ಅಲ್ಲಿ ಅವರಿಗೆ ವಿಶ್ವಾಸ ಇದೆ. ಹೊರಗಿನವರಿಗೆ ಅವ್ರಿಗೆ ಗೊತ್ತಿರೋದಿಲ್ಲ, ದೂರದಿಂದ ಬಂದಿರ್ತಾರೆ. ನಾನೆಲ್ಲ ಒಂದು ಅಪ್ಲಿಕೇಶನ್ ಹಾಕಿದ್ರೆ ನನ್ನ ಬಯೋಡಾಟಾ ನೋಡಿ ಡಾಕ್ಟರ್ ಒಂದು ಕೊಟ್ಬಿಡು ಅಂತ ಹಾಕ್ತಾರೆ. ಅದಲ್ಲ, ನನ್ನ ಸಮಾಜ ಬಂದವರು ನನಗೆ ಮಾಡಿದಂತಹ ಒಂದು ಇವತ್ತು ಸನ್ಮಾನ. ಇದು ಎಲ್ಲಾ ಸನ್ಮಾನಕ್ಕಿಂತ ಅತ್ಯಂತ ಶ್ರೇಷ್ಠ. ನಾನು ಎಲ್ಲಿ ಕೂಡ ನನ್ನ ಹೆಂಡತಿಯನ್ನು ಬಾ ಅಂತ ಕರೆದದ್ದಿಲ್ಲ, ಇದು ಮೊದಲನೇ ಸಲ.
ಹಾಗೆ ಅಂತ ನನ್ನ ಹೆಂಡತಿಯನ್ನ ನಾನು ಉತ್ಪ್ರೇಕ್ಷೆ ಮಾಡಿ ಹೇಳಬಾರ್ದು, ಎಲ್ಲೂ ಹೇಳಿಲ್ಲ, ಯಾವಾಗ ಬೈಯೋದೇ ಜಾಸ್ತಿ ನಾನು. ಆದ್ರೆ ಈಗ ಹೇಳಲೇಬೇಕು, ಯಾಕಂದ್ರೆ ನನ್ನ ಸಮಾಜ ಬಾಂಧವರ ಜೊತೆ ನನ್ನ ಹೆಂಡತಿ ಬಗ್ಗೆ ಒಂದು ಮಾತು ಹೇಳ್ಬೇಕು, ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ. ಕೆ ಎಸ್ ಎಕ್ಸಾಮ್ ಅಲ್ಲಿ ಪಾಸ್ ಪಾಸ್ ಆಗಿ, ಕೆ ಎಸ್ ಅಲ್ಲಿ ಇಂಟರ್ವ್ಯೂ ಆಗಿ ಪಾಸ್ ಆಗಿ ಕೆ ಎಸ್ ಆಫೀಸರ್ ಆಗೋರು ಕೂಡ ತಂದೆಯ ಮಾತನ್ನು ಕೇಳಿ, ತನ್ನ ತಂದೆಯ ಮಾತು ಕೇಳಿ, ನಿನಗೆ ಅದು ಬೇಕಾ ಅಥವಾ ನಿನ್ನ ಕುಟುಂಬಕ್ಕೆ ಬ- ಬದುಕು ಬೇಕಾ ಅಂತ ಹೇಳಿದಾಗ ಕೆ ಎಸ್ ಅನ್ನ ಬಿಟ್ಟು ನನ್ನ ಜೊತೆ ಒಂದು ಗೃಹಿಣಿಯಾಗಿ ಕೆಲಸ ಮಾಡಿದವರು ನನ್ನ ತಂದೆ. ಹಾಗೆ ನನ್ನ ಮಗ, ನಾನು ಮೂರು ಸಾವಿರದ ಆರ್ನೂರು ರೂಪಾಯಲ್ಲಿ ಎಂ ಬಿ ಬಿ ಎಸ್ ಕಟ್ಟಿದ್ದು, ನನ್ನ ಮಗ ಹದಿನಾರು ಸಾವಿರ ರೂಪಾಯಿಗೆ ಎಂ ಬಿ ಬಿ ಎಸ್ ಗೆ ಸೀಟ್ ತಗೊಂಡ ಮೈಸೂರು ಮೆಡಿಕಲ್ ಕಾಲೇಜ್. ಅದೇ ಕಾಲೇಜ್, ನಾನು ಓದಿದಂತ ಕಾಲೇಜ್, ನಾನು ಓದಿದಂತ ಹಾಸ್ಟೆಲ್ ಇದ್ದಾನೆ ಅವನು. ನೀಟಲ್ಲಿ ನೂರ ಹದಿನಾರು ರ್ಯಾಂಕ್ ಅನ್ನು ಪಡೆದಿದ್ದಾನೆ ನ್ಯಾಷನಲ್ ಇದರಲ್ಲಿ. ಸೊ ಅದಕ್ಕೆ ಅವನು ಕೂಡ ಬಂದಿದ್ದಾನೆ, ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾನೆ. ಸೊ ಇದೆಲ್ಲ ಒಂದು ಸಂತೋಷದ ವಿಷಯ. ನನಗೆ ದೇವರು ಸಾಕಷ್ಟು ಕೊಟ್ಟಿದ್ದಾರೆ, ನನ್ನ ಸಮಾಜವನ್ನು ಕೂಡ ಕೊಟ್ಟಿದೆ. ಸಮಾಜದ ಬಗ್ಗೆ ನಾನು ಒಂದೇ ಒಂದು ಮಾತು ಹೇಳ್ತಾರೆ, ಅವರು ನಿಲ್ಲಿಸ್ತಾರೆ, ಸುಮಾರು ಸಮಯ ಆಯಿತು. ನಮ್ಮ ಸ್ಥಾನಿಕ ಸಮಾಜ, ನಮ್ಮ ತುಳು ಭಾಷೆ, ಇದನ್ನು ನಾವು ಆರಾಧಿಸಬೇಕು. ಪ್ರಾಯಶಃ ಗತ ವೈಭವವನ್ನು ನೋಡಿದಾಗ ನಾವಿದ್ದಂತಹ ಒಂದು ಸ್ಥಾನಮಾನ ನಮಗೆ ಇವತ್ತಿಲ್ಲದೆ ಆಗಿರ್ಬೋದು, ಆದ್ರೆ ಅದನ್ನು ವಾಪಸ್ ಪಡೆಯುವಂತಹ ಎಲ್ಲ ಕರ್ತವ್ಯ ನಮ್ಮಲ್ಲಿದೆ. ಆದ್ದರಿಂದ ನನಗನ್ಸುತ್ತೆ ನಾವು ಸರಿಯಾದ ದಿಕ್ಕಲ್ಲೇ ಹೋಗ್ತಾ ಇದ್ದೇವೆ, ಸರಿಯಾದ ದಾರಿಯಲ್ಲೇ ಹೋಗ್ತಾ ಇದ್ದೇವೆ. ನಾನು ಬ್ರಾಹ್ಮಣ ಸಭೆಯ ಗೌರವಾಧ್ಯಕ್ಷ ಆಗಿದ್ದೆ, ಆ, ಕರಾವಳಿ ಪ್ರಬಲ ಗೌರವಾಧ್ಯಕ್ಷ, ಸ್ಟೇಟ್.